Hi friends, welcome back to our channel. ಈಗ ಬೆಳಗ್ಗೆನೇ ಲಾಗ್ ಮಾಡ್ತಾ ಇದ್ದೀನಿ. ಒಂದು ಏಳು ಗಂಟೆ ಆಗಿದೆ ಟೈಮು. ನನಗೆ ಬೆಳಗ್ಗೆ ಈ ರೀತಿ ಒಂದೊಂದು ಸ್ಮೂದಿ ಕುಡಿಯುವಂತಹ ಅಭ್ಯಾಸ ಇದೆ. ನಮ್ಮ ಬಾಡಿಯಲ್ಲಿರೋಂತಹ ಬ್ಯಾಡ್ ಕೊಲೆಸ್ಟ್ರಾಲನ್ನು ನಮಗೆ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೌತೆಕಾಯಿ, ಸ್ವಲ್ಪ ಶುಂಠಿ, ಹಾಗೆಯೇ ಪುದೀನ ಇದಿಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿ ಒಂದು ಸ್ಮೂದಿ ರೀತಿ ಮಾಡಿಕುಡಿದ್ರೆ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆಯೇ ಇವತ್ತು ಬೆಳಗ್ಗೆ ಮಗಳು ಆಫೀಸ್ಗೆ ಹೋಗ್ತಾಳೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ತಿಂಡಿಗೆ ರೆಡಿ ಮಾಡಬೇಕು. ಸೊ ಚಳಿಗಾಲದಲ್ಲಿ ನಮಗೆ ಏನಾದರೂ ಸ್ವಲ್ಪ ಆಯಿಲ್ ಕಂಟೆಂಟ್ ಇರೋವಂತಹ ರೆಸಿಪಿಗಳನ್ನು ಮಾಡಿದ್ರೆ ಒಳ್ಳೆಯದು ನಮ್ಮ ಬಾಡಿಗೆ. ನೋಡಿ, ಈ ಜ್ಯೂಸನ್ನು ಡೈರೆಕ್ಟು ನಾವು ಬೇಕಾದರೆ ಶೋಧಿಸ್ಕೊಂಡು ಕುಡಿಬೋದು, ಇಲ್ಲ ಹಾಗೇನೂ ಸಹ ಕುಡಿಬೋದು. ನನಗೆ ಹಾಗೆ ಅಭ್ಯಾಸ ಇದೆ. ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಬಿಟ್ಟು ಕುಡಿತಾ ಇದ್ದೀನಿ. ನೈಟಲ್ಲಿ ಕಾಬೂಲ್ ಕಡಲೆ, ಬಿಳಿ ಕಡಲೆಯನ್ನು ನೆನೆಸಿದ್ದೆ, ಅದನ್ನು ಉಸ್ಲಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಉಪ್ಪು ನೀರನ್ನು ಹಾಕ್ಬಿಟ್ಟು ಬೇಯಲಿಕ್ಕೆ ಇಟ್ಬಿಡೋಣ. ಈಗ ಆ ಕಾಳು ಬೇಯೋ ಅಷ್ಟರಲ್ಲಿ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿ ಸಿಂಪಲಾಗಿ ಅಷ್ಟೇನು ಮಸಾಲೆ ಪದಾರ್ಥಗಳನ್ನು ಬಳಸ್ದೇನೆ ಸಿಂಪಲ್ ಟೊಮೊಟೊ ಬಾತು. ಟೊಮೊಟೊ ಬಾತ್ಗೆ ಏನು ಬೇಕೆಲ್ಲ ತೊಗೊಂಡಿದ್ದೀನಿ. ನಾವು ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ತರಕಾರಿಗಳನ್ನಾಗಿರ್ಬೋದು, ಮತ್ತು ಏನೇ ಒಂದು ಅಡುಗೆ ಸಂಬಂಧಪಟ್ಟಿದ್ದ ಎಲ್ಲ ತರಕಾರಿಗಳನ್ನು ನಾವು ತೆಗೆದಿಟ್ಕೊಂಡು ಒಂದೇ ಸಾರಿ ಮಾಡಿದ್ರೆ ಬೇಗ ನಾವು ಅಡುಗೆಗಳನ್ನು ಮಾಡ್ಕೊಳ್ಬೋದು. ಬೆಳಗ್ಗೆ ಅದರಲ್ಲೂ ಬ್ಯುಸಿ ಇರ್ತೀವಲ್ವ, ತಿಂಡಿ ಮಾಡೋವಂಥ ಟೈಮಲ್ಲಿ ಒಂದು ಎರಡು ಮೂರು ರೆಸಿಪಿ ಮಾಡಬೇಕಾದ್ರೆ ಆ ರೆಸಿಪಿಗೆ ಬೇಕಾಗಿರೋಂತಹ ನಾನು ಹಿಂದೆ ಹೇಳ್ದಾಗೆ ಟೊಮೊಟೊ ಏನು ಬೇಕೋ ಅದನ್ನು ತೆಗೆದಿಟ್ಕೊಂಬಿಟ್ರೆ ಬೇಗ ಮುಗಿಸ್ಕೊಬೋದು ಕೆಲಸ. ಈರುಳ್ಳಿ ಸಾಮಾನ್ಯವಾಗಿ ಹಚ್ಬೇಕಾದ್ರೆ ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಆ ಈರುಳ್ಳಿ ಹಚ್ಚೋದೇ ಒಂದು ದೊಡ್ಡ ಕೆಲಸ ಅಲ್ವಾ. ಸಿಪ್ಪೆಯನ್ನು ತೆಗೆದು ನಾವು ಬೇರೆ ತರಕಾರಿಗಳನ್ನು ಕಟ್ ಮಾಡೋ ಅಷ್ಟರಲ್ಲಿ ನೀರಲ್ಲಿ ಹಾಕಿಟ್ಬಿಟ್ರೆ ಆ ಈರುಳ್ಳಿಯಲ್ಲಿ ಏನು ಖಾರ ಇರುತ್ತಲ್ವ, ಕಣ್ಣಲ್ಲಿ ನೀರು ಬರುತ್ತಲ್ವ, ಅದು ಅವಾಯ್ಡ್ ಆಗುತ್ತೆ. ಸೊ ಆ ರೀತಿ ಮಾಡ್ಕೊಳ್ಳಿ. ಯಾವುದೇ ಬಾತ್ಗಳಾಗಿರ್ಬೋದು, ಹಾಗೆ ಟೊಮೊಟೊ ಬಾತು, ಪಲಾವ್ಗಾಗಿರ್ಬೋದು, ಸ್ವಲ್ಪ ಒಂದು ಎರಡು ನಿಮಿಷ ಅಕ್ಕಿಯನ್ನು ನೆನೆಸಿಟ್ರೆ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಬೇಗ ಫಾಸ್ಟಾಗಿ ಮಾಡ್ಕೋಬೋದು. ಟೊಮೊಟೊ ಅರ್ಧ ಕೆ ಜಿ, ಒಂದು ಮುನ್ನೂರು ಗ್ರಾಮ್ ಅಕ್ಕಿ ಅಷ್ಟೇ. ನಮ್ಮನೇಲಿ ಯಾರೂ ಅಷ್ಟೊಂದು ರೈಸ್ ಐಟಮ್ ತಿನ್ನೋದಿಲ್ಲ, ಸೊ ಅದರಿಂದ ಕಮ್ಮಿನೇ ಮಾಡ್ತೀನಿ ನಾನು. ಬೇಕಾದರೆ ಚಪಾತಿ ಏನಾದರೂ ಮಾಡ್ತೀನಿ. ನನಗೆ ನಾನು ಸ್ವಲ್ಪ ಈಗ ಡಯಟಲ್ಲಿದ್ದೀನಿ, ಅದರಿಂದ ಚಪಾತಿಯನ್ನು ಮಾಡ್ತೀನಿ. ಮನೆಯವ್ರಿಗೆ ಮತ್ತು ಮಗಳ ಬಾಕ್ಸ್ಗೆ ಅಂತ ಹೇಳಿ ಕಮ್ಮಿನೇ ಹಾಕ್ಕೊಳ್ತೀನಿ. ರೈಸು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ ನಾನು. ನಾಟಿ ಟೊಮೊಟೊ ಒಂದು ತೊಗೊಂಡಿದ್ದೀನಿ, ಬಟ್ ನೀವು ಫಾರಮ್ ಟೊಮೊಟೊ ಆದರೂ ಓಕೆ, ಚೆನ್ನಾಗಿರುತ್ತೆ ಯಾವುದಾದ್ರೂ ಆಗಲಿ. ಸಣ್ಣದಾಗಿ ಕಟ್ ಮಾಡಿ ತರಕಾರಿ ಮತ್ತು ಈರುಳ್ಳಿ ಕಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಇರುತ್ತೆ ತಿಂಡಿಗಳು ಮಾಡೋ ಅಂಥ ಟೈಮಲ್ಲಿ. ಪುದೀನ ಪುದೀನ ನೋಡಿ ಒಂದು ಸ್ವಲ್ಪ ಒಂದು ಹಿಡಿಯಾಗಷ್ಟು ಪುದೀನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಹಾಗೆ ನಾನು ಹಿಂದೆಯೇ ಹೇಳ್ದಾಗೆ ಈರುಳ್ಳಿ ನೋಡಿ ಈಗ ಕಟ್ ಮಾಡಿದ್ರೆ ಆರಾಮಾಗಿ ಕಣ್ಣಲ್ಲಿ ನೀರು ಬರೋದಿಲ್ಲ. ಸೊ ಕೆಲವ್ರಿಗೆ ಈರುಳ್ಳಿ ಕಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಇರುತ್ತೆ. ಅದರಲ್ಲೂ ನನಗೂ ಅಷ್ಟೇ, ಈರುಳ್ಳಿ ಕಟ್ ಮಾಡೋದಂದರೆ ಬೆಳಗ್ಗೆನೇ ತಲೆನೋವು ಬಂದಂಗೆ ಅನಿಸುತ್ತೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತಲ್ವ. ಅದರಿಂದ ಜಾಸ್ತಿ ಅಮ್ಮ ಹಾಗೆ ಮಾಡ್ತಾಯಿದ್ರು, ನೀರಲ್ಲಿ ಹಾಕಿ ಇಟ್ಬಿಡ್ತಾಯಿದ್ರು. ಅಮ್ಮನ ಟಿಪ್ಸ್ಗಳನ್ನೇ ನಾನು ಕೆಲವೊಂದು ಫಾಲೋ ಮಾಡ್ತೀನಿ. ಈಗ ಸ್ವಲ್ಪ ಉಸ್ಲಿ ಕಡಲೆ ಕಾಳು ಬೆಂದಿದೆ, ಉಸ್ಲಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಹಾಕ್ಬಿಟ್ಟು ಒಂದು ಎರಡೇ ಮೆಣಸೆಕಾಯಿ, ಹಸಿ ಮೆಣಸೆಕಾಯನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ದೇನೆ ಹಾಕಿ ನೋಡಿ ಈ ರೀತಿ ಮಿಕ್ಸಿಯನ್ನು ಕ್ರಷ್ ಮಾಡಿಕೊಂಡ್ರೆ ಸಾಕು, ನಮಗೆ ತುರಿದಿರೋ ಅಂತಹ ತುರಿ ಸಿಗುತ್ತೆ. ಈಗ ಟೊಮೊಟೊ ಬಾತ್ಗೆ ರೆಡಿ ಮಾಡ್ಕೊಡೋಣ. ಸಿಂಪಲ್ ನೋಡಿ, ಚಕ್ಕೆ, ಲವಂಗ, ಹಾಗೆ ಎರಡು ಪಲಾವ್ ಎಲೆ, ಸ್ವಲ್ಪ ಸೋಂಪು ಬೀಜ, ಇದಿಷ್ಟನ್ನೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಸಾಲೆ ಪದಾರ್ಥ ಬಳಸೋದಿಲ್ಲ, ಬೆಳಗ್ಗೆನೇ ಮೈಂಡಾಗಿರಲಿ ಅಂದ್ಬಿಟ್ಟು. ಸೊ ಎರಡು ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕಟ್ ಮಾಡಿಟ್ಕೊಂಡಿರೋಂತಹ ಈರುಳ್ಳಿ, ಟೊಮೊಟೊ ಒಂದು ಕಾಲು ಕೆ ಜಿ ಟೊಮೊಟೊವನ್ನೇ ಹಾಕ್ಕೊಂಡಿದ್ದೀನಿ. ಕಾಲು ಕೆ ಜಿಗೆ ಸ್ವಲ್ಪ ಜಾಸ್ತಿನೇ ಇದೆ ಟೊಮೊಟೊ ಹಾಕಿ ಇದು ಸ್ವಲ್ಪ ಬೇಯೋದಕ್ಕೆ ಇಟ್ಬಿಡೋಣ. ಉಪ್ಪನ್ನು ಹಾಕಿದ್ರೆ ಟೊಮೊಟೊ ಬೇಗ ಬೇಯುತ್ತೆ, ಅದರಿಂದ ಈಗ ಬೆಂದಿರೋಂತಹ ಕಡಲೆಯನ್ನು ಸಹ ಬಸ್ದಿಟ್ಕೊಂಡಿದ್ದೀನಿ. ನೋಡಿ ಟೊಮೊಟೊ ಈಗ ಬೆಂದು ಚೆನ್ನಾಗಿ ಈ ರೀತಿ ಮೆತ್ತಗಾಗಬೇಕು. ಈ ಟೈಮಲ್ಲಿ ಪುದೀನ ಕಟ್ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಹಸಿಮೆಣಸಿಕಾಯಿ ಹಾಕ್ತಾಯಿಲ್ಲ ಟೊಮೊಟೊ ಬಾತ್ಗೆ. ಅಚ್ಕಾರದ ಪುಡಿ ಎರಡು ಟೀ ಸ್ಪೂನ್, ಹಾಗೆಯೇ ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಇದಿಷ್ಟನ್ನು ಹಾಕ್ಬಿಟ್ಟು ನೆನೆಸಿಟ್ಕೊಂಡಿರೋ ಅಕ್ಕಿಯನ್ನು ಡೈರೆಕ್ಟಾಗಿ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿ, ಯಾವುದೇ ಪಲಾವ್ಗಳು ಮಾಡಬೇಕಾದ್ರೆ ಬಿಸಿ ನೀರನ್ನು ಹಾಕ್ಕೊಂಡ್ರೆ ಬೇಗ ಆಗುತ್ತೆ, ಹಾಗೆಯೇ ರುಚಿನೂ ಚೆನ್ನಾಗಿರುತ್ತೆ. ಒಂದೂವರೆ ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಗ್ಲಾಸ್ ಹಾಕ್ಕೊಳ್ಳಿ, ಬಟ್ ನಾನು ಟೊಮೊಟೊ ಬೆಂದು ನೀರು ಬಿಟ್ಟಿರೋದ್ರಿಂದ ಒಂದೂವರೆ ಗ್ಲಾಸ್ ನೀರನ್ನು ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಬಿಟ್ಬಿಡ್ತೀನಿ, ಅದು ಬೇಯಲಿ. ಈಗ ಕಾಬೂಲ್ ಕಡಲೆ ಉಸ್ಲಿಗೆ ನೋಡಿ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆಯನ್ನು ಹಾಕ್ಕೊಂಡು ಸಿಟ್ಟಿಸ್ಕೊತಾ ಇದ್ದೀನಿ. ನೋಡಿ ಒಂದು ಕಡೆ ಪಲಾವ್ ಆಗ್ತಾಯಿದೆ, ಇನ್ನೊಂದು ಕಡೆ ಈ ರೆಸಿಪಿಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಸಿವೆ ಈ ರೀತಿ ಸಿಟ್ಲಿದ ನಂತರ ಒಂದು ಎರಡು ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಒಂದು ಬ ಬ್ರೌನ್ ಕಲರ್ ಬರಬೇಕು. ಆ ಈರುಳ್ಳಿ ಚೆನ್ನಾಗಿ ಕೆಂಪಾದ್ರೇ ಉಸ್ಲಿ ಚೆನ್ನಾಗಿರೋದು.
ಈ ರೀತಿ ಫ್ರೈ ಆದ ನಂತರ ಕಡಲೆಕಾಳಿಗೆ ನಾನು ಫಸ್ಟೇ ಉಪ್ಪು ಹಾಕಿದ್ದೆ, ಅದರಿಂದ ಸ್ವಲ್ಪ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಹಾಗೆಯೇ ನೋಡಿ ಕಾಯಿ ತುರಿ, ನಿಮಗೆ ತುರಿದಿರೋ ಅಂತಹ ಕಾಯಿ ತುರಿ ಇದ್ದರೂ ಓಕೆ, ಡೈರೆಕ್ಟಾಗಿ ಹಾಗೆ ಸೇರಿಸ್ಕೊಳ್ಬೋದು. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಂದಿರೋ ಅಂತಹ ಕಾಬೂಲ್ ಕಡಲೆಯನ್ನು ಈಗ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಹಾಗೆಯೇ ಟೀ ಕಾಫಿ ಟೈಮಲ್ಲೂ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಆ ಮಗಳ ಬಾಕ್ಸ್ಗೆ ಟೊಮೊಟೊ ಬಾತ್ ಜೊತೆಯಲ್ಲಿ ಇದನ್ನು ಸಹ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನೋಡಿ ಒಂದು ವಿಷಲ್ ಬಂದು ಒಂದು ಎರಡು ಸೆಕೆಂಡ್ ಹಾಗೆ ಬಿಟ್ಟಿದ್ದೆ. ಕುಕ್ಕರ್ ಕೂಲ್ ಆದ ನಂತರ ಟೊಮೊಟೊ ಬಾತು ರೆಡಿಯಾಗಿದೆ. ಸೊ ಟೈಮು ಆಗಿದೆ, ಎಂಟೂವರೆ ಆಗ್ತಾ ಬಂತು. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಯಿತು ಅಂತ ಹೇಳಿ ಮಗಳಿಗೆ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಅವಳು ತಿನ್ನೋದಕ್ಕೆ ಉಸ್ಲಿ ಬೇಡ, ಬೆಳಗ್ಗೆನೇ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಟೊಮೊಟೊ ಬಾತ್ ಮಾತ್ರ ತಿಂದಳು. ಬಾಕ್ಸ್ಗೆ ರೆಡಿಯಾಗಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.